ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡೇನಿ. ನಿನ್ನೆ ಶೇರ್ ಮಾಡ್ಕೊಂಡಿರೋಂಥ ಕಂಟಿನ್ಯೂಷನ್ ವ್ಲಾಗ್ ಇದು. ಸೊ ಈಗ ನೋಡ್ರಿ, ಅಪ್ಪ ಡಾಕ್ಟರ್ನ ಕರ್ಕೊಂಡು ಬಂದಾರ. ಅಪ್ಪಗೆ ಒಂದು ಸ್ವಲ್ಪ ಆರಾಮ ಇದ್ದಿದ್ದಿಲ್ಲ. ಅಲ್ಲೇ ಅವಾಗ ಆಪ್ರೇಷನ್ ಆದ ಟೈಮ್ನಾಗನ ಡಿಸ್ಚಾರ್ಜ್ ಮಾಡ್ಕೊಂಡು ಮನೆಗೆ ಬರೋ ದಿನನ ಹಿಂದಿನ ದಿನ ಒಂದು ಸ್ವಲ್ಪ ಆರಾಮಿಲ್ಲ ಅಂತಂದ ಅಲ್ಲೇ ಹಾಸ್ಪಿಟಲ್ದೊಳಗನ ತೋರಿಸ್ಕೊಂಡ ಗುಳಿಗೆ ಇಂಜೆಕ್ಷನ್ ಇದನ್ನ ಕೊಟ್ಟಿದ್ರು. ಇನ್ನೂ ಆರಾಮಾಗಿಲ್ಲ. ಹಾಸ್ಪಿಟಲಿಂದ ಬಂದು ತ್ರೀ ಫೋರ್ ಡೇಸ್ ಆಯ್ತು. ಸೊ ಇನ್ನೂ ಆರಾಮಾಗಿಲ್ಲ ಅಂತಂದು ಇಲ್ಲಿ ಊರಾಗ ಡಾಕ್ಟರ್ ಬರ್ತಾರ. ಸೊ ಅವ್ರನ್ನ ಕರ್ಕೊಂಡು ಬಂದು ಮೊದಲು ಇಂಜೆಕ್ಷನ್ ಮಾಡಿಸ್ಕೊಂಡ ನೋಡ್ರಿ. ಅಲ್ಲಿ ಹಾಸ್ಪಿಟಲ್ ಒಳಗೆ ಹೊರಗೆ ಮಕ್ಕೊಂಡನಲ್ಲ, ಸಿಕ್ಕಾಪಟ್ಟೆ ಸೊಳ್ಳೆ, ಇಲ್ಲಿ ಕುಂದ್ರಿಸ್ಕೊಡಂಗಿಲ್ಲ, ನಿಂದ್ರಿಸ್ಕೊಡಂಗಿಲ್ಲ, ಅಷ್ಟು ಭಯಂಕರ ಸೊಳ್ಳೆ. ಸೊಳ್ಳೆ ಕಡಿಸ್ಕೊಂಡ ಈಗ ನೋಡ್ರಿ ಆರಾಮಿಲ್ದಂಗೆ ಆಗ್ಬಿಟ್ಟೈತಿ. ಆ್ಯಂಡ್ ಅಲ್ಲಿ ಹೊಲ್ದಾಗಿರ್ತಾನಲ್ಲ ತಮ್ಮ, ದೊಡ್ಡ ತಮ್ಮ, ಸೊ ಅವಾಗೂ ಆರಾಮಿಲ್ಲ, ಅವಾಗೂ ಜ್ವರ ಬಂದವು, ಅಪ್ಪಗೂ ಜ್ವರ. ಸೊ ಹಿಂಗಾಗ್ಬಿಟ್ಟೈತೆ ನೋಡ್ರಿ ಮನ್ಯಾಗ Problem ಯಾಕೆ Problem.
ನೀರು
ನಮ್ಮ ಅಪ್ಪ ನೀರ ಜಾಸ್ತಿ ಕೊಡಂಗಿಲ್ರಿ.
ನೀರ್ ಜಾಸ್ತಿ ಕುಡಿಯಲ್ರಿ ಅವ, ಹೇಳಿ ಹೇಳಿ ಸಾಕಾಗೈತ್ರಿ ಅವಾಗ.
ನೀರು ಕುಡಿಬೇಕು. ನೀರು ಕುಡಿದ್ರೆ ಈ ಬ್ಯಾಸಿಗೆ ದಿವಸಗಳು
ಒಂದ ಗುಟುಕ್ರಿ.
ಈಗ ಕುಡಿ. ನಮ್ಮ ನೆಗಡಿ ಪಗಡಿ ಏನಿಲ್ಲ ನಿನಗ?
ಆ
ನೆಗಡಿ ಪಗಡಿ ಏನಿಲ್ಲ.
ಚಿನ್ನಿ ನೋಡ್ರಿ ನೋಡ್ರಿ, ನಮ್ ಚಿನ್ನಿ ಮೆಟ್ಲ ಹತ್ತಕ್ ಚಾಲೂ ಮಾಡಿಲ್ಲ.
ಒಂದ್ ಎರಡು ಗುಳಿಗೆ
ಚಿನ್ನಕ್ಕ,
ಹೊಲ ಒಬ್ಬ ದುಬಾರಿ ಆಗೈತಿ ಅಂತ.
ಚಿನ್ನಿ ಗುಂಡಿ ಹೊಲ್ ಮಾಡ್ತೀರಿ?
ಶುಗರ ಮೈಕೈ ನೋವು.
ಹಾ, ಮೈಕೈ ನೋವು, ಜ್ವರ.
ಹಾ, ಹ್ಞೂ ಹ್ಞೂ, ಹತ್ತಿಲ್ಲ ಹತ್ತಿಲ್ಲ.
ಮತ್ತೆ ಕುಡಿದಿಲ್ಲ ಅವು.
ಹತ್ತಿಸ್ಬೇಡ, ಅಲ್ಲಿ ಕುಂತ ಬಿಡು ನೀನು.
ಹ್ಮ್, ಹತ್ತಿಲ್ಲ.
ಗುಳಿಗೆ ತಗೊಳ್ಳೋರ ನೀರ್ ಕುಡಿ.
ಹತ್ತಿ ಬರ್ ಬರ್ ಹೊಕ್ಕಳ ಈಗ ಹತ್ತದಾಗ. ಮತ್ತ ಟೆರಸ್ ಮ್ಯಾಗ ಹೊಕ್ಕಳ, ಟೆರಸ್ ಮೆಟ್ಲ ಹತ್ತಾಕ.
ಇಲ್ಲಿ ನೋಡ್ರಿ, ಇಲ್ಲಿ ಏಟೈತಿ ನೋಡ್ರಿ ಇದು ಫೋನ್, ಎಷ್ಟು ಸಣ್ಣದ ಸಣ್ಣದೈತಿ. ಹಂಗಾಗಿ ಇಟ್ಕೊಂಡ ನೋಡ್ರಿ ನಮ್ಮ ತಮ್ಮ. ಈಟ ಅಂದ್ರೆ ಈಟ ಐತಿ. ಮತ್ತು ಆಟದ ಫೋನ್ ಅನ್ಕೋಬೇಡ್ರಿ, ಮತ್ತು ರಿಯಲಿ ಫೋನ್ ಅದು. ಸೊ ಅದ್ರೊಳಗೆ ಈಗ ಸಿಮ್ ಹಾಕಿದ್ರೆ ಫೋನ್ ಹಚ್ಚಿದ್ರೆ ಫೋನ್ ಹೋಗ್ತೈತಿ, ಬರ್ ಕಾಲ್ ಬರ್ತಾವು. ಸೊ ರಿಯಲ್ ಫೋನ್ ಅದು. ಇದು ಫಸ್ಟ್ ಟೈಮ್ ನೋಡ್ರಿ ನಾ ಇಷ್ಟು ಪುಟಾಣಿ ಫೋನು ಎಷ್ಟು ಚಂದ ಐತಿ ನೋಡ್ರಿ, ಎಷ್ಟು ಕ್ಯೂಟಾಗಿ. ಸೊ ಎಲ್ಲರಿಗೂ ಆಶ್ಚರ್ಯ ಅಂದ್ರೆ ಆಶ್ಚರ್ಯ, ಅಷ್ಟು ಸಣ್ಣ ಪುಟಾಣಿ ಕ್ಯೂಟ್ ಫೋನ್ ನೋಡಿ. ಸೊ ನೋಡಕನ ಕೊಡುವಲ್ರಿ, ನಾನು ನೋಡ್ತೀನಿ ನಾನು ನೋಡ್ತೀನಿ ಅಂತ ಬಡ್ದಾಡಕಂತಾರ. ಆ್ಯಂಡ್ ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ಚಿನ್ನಿ ಆ ಫೋನ್ ನೋಡಿ ಹೆಂಗೆ ಮಾಡಕ್ಕಂತಾಳ ಅಂತಂದು ಫುಲ್ ಹಠ ಮಾಡಕ್ಕಂತಾಳ. ನನಗೆ ಫೋನ್ ಕೊಡ್ರಿ ಅದನ್ನ ಅಂತಂದು ಫುಲ್ ಜೋರು ಅಳಕಂತಾಳ. ಸೊ ನಮಗೆ ನೋಡಕನ ಕೊಡುವಳು. ಒಟ್ಟಕಿ ಹೊಸ ಐಟಮ್ ಯಾವಾರ ಕಂಡು ಅಂದ್ರೆ ಆಕಿ ಕೊಡ್ಬೇಕು ನೋಡ್ರಿ. ಒಟ್ಟ ಕೊಡು ಮಟ್ಟ ಬಿಡಂಗಿಲ್ಲ, ಅಳಕ್ ಚಲೋ ಮಾಡ್ತಾಳ.
ಏ, ನಮ್ಮ ಮನೆ ಕೈ ಕೊಡ್ರಿ.
ಇಲ್ಲ, ಇಲ್ಲಿ ನಾವ್ ವಿಡಿಯೋ ಮಾಡಾಕತ್ತೀವಿ.
ಆಕಿ ಕೈಯಾಗ ಏಟ್ ಹಿಡಿಸುತ್ತನ ಅನ್ಸುತ್ತಾನ.
ಬೇಕು ಚಿನ್ನಿ. ಆಕಿ ಕೈ ಹಿಡಿದ ಆಟ ಐತದ. ಹಲೋ ಅನ್ನ, ಹಲೋ ಅನ್ ಚಿನ್ನಿ.
ಇನ್ನ ಇದ್ರ ಇದ್ರೊಳಗೆ ಸರ್ಚ್ ಮಾಡಿದ್ನಿ ಫೋನ್.
ಅದ್- ಅದ್ರ ಹೆಸರು ಸರ್ಚ್ ಮಾಡು.
ಮಿಸೋ ಮಿಸೋ.
ಹ್ಮ್, ಮೀಶೋದಾಗ.
ಮೀಶೋ ಒಳಗಲ್ಲ,
ಸರ್ಚ್ ಮಾಡಿ ಹಿಂಗ ಸ್ಕ್ಯಾನ್ ಮಾಡಿದನ.
ನೀವು ಸ್ಕ್ಯಾನ್ ಮಾಡ್ತೀನಿ ತಡಿ, ಹಿಂಗೆ ಕೊಡ್ತಕೊಂಡು. ನೋಡ್ರಿ ಫ್ರೆಂಡ್ಸ್, ಇದು ಎಷ್ಟೈತಿ ಇದು ಫೋನ್, ಇಟ ಇಟ್ ಐತಿ ನೋಡ್ರಿ. ನನ್ನ ಮುಂದಲ್ ಬಳ್ಳ ಏಟದ ಆಟ ಐತಿ ನೋಡ್ರಿ. ಚಿನ್ನಿಗ್ ಬೇಕಿದು ಫೋನ್ ಈಗ, ಇದಕ್ಕೋಸ್ಕರ ಅಳಕತ್ತ.
ನಿಂದ್ರ ನಿಂದ್ರ ಹುಡುಕ್ಯಾರ ಹುಡುಕ್ಲಿ.
ಹ್ಞೂ ತಗೋಯವ, ಅದು ತಗೋಯವ.
ಚಂದ ಸಣ್ಣ ಫೋಟೋ ಬಿಡು.
ನಾನು ಬಿಡ್ತೀನಿ.
ಈಗ ಬಿ
ನಿನ್ ಫೋನ್ ಕೊಡ್ರ ಅಂದ್ರೆ ಅದೊಂದು ಕೊಡ್ತಾಳ ಆಕೆ.
ಆಟ ಬಿಸ್ಗೋಟ್ ಇದ್ದಾಗ ಐತದ ಬಿಸ್ಗೋಟ್.
ಹ್ಮ್
ಬಿಸ್ಕೋಟ್ ಇನ್ನೂ ಇನ್ನೂ ದೊಡ್ಡದೈತಿ,
ಬಿಸ್ಕೊಟ್ಟಿನ ದೊಡ್ಡದಾಗತ್ತ. ಬಿಸಿ.
ಬಿಸ್ಕಿಟ್ ಇನ್ನೂ ದೊಡ್ಡದಾಗತ್ತ.
ಇದು ಕ್ರೀಮ್ ಚಾಕ್ಲೇಟ್.
ನೋಡ್ತೀನಿ, ನಾನು ನೋಡಿಲ್ಲ ಅದನ್ನ.
ಯೋ ಯೋ ಹೋಗದಾವ ಹೋಗದಾವ.
ಇಲ್ಲ ಇಲ್ಲ ಇಲ್ಲ, ಅವಕ್ಕೆ ಅವಾಗ ಇದು ಮಾಡಕ್ ಹೋಗ್ಕಳಕಿ.
ಹ್ಮ್, ಕೊಡು.
ಹ್ಮ್ ಬರೇ ಕೈ ಕೊಟ್ ನೋಡು ಹೋಗ.
ತಾ ಇಲ್ಲಿ ತಾ ಇದು ತಾ ತಾ
ಈಚೆ ಕೈ ಹಿಡ್ಕೊಂಡ ಬರೇ ಕೈ ಇಡ್ತಾ ಕೈಯಾಗ
ಕೊಡು ಚುನ್ನಿ ಕೊಡು.
ತಾ ತಾ.
ಆಕಿ ನೋಡಕತ್ತ ಹೆಂಗ್ ಐತಿ ಇದು ಅಂತ ಹೇಳಿ.
ನೋಡಕತ್ತಾಳ. ಇಂದ್ರ ಈಗ ಏಯ್ ಈಗ ಹೊಸದ ಹಿಂದೆ ಹೊಸ ಐಟಮ್ ಐತಿ ಇದು.
ಆ ಇಲ್ಲ, ನಾ ಇಟ್ಕೊಂತೀನಿ ನೋಡು.
ಏ ಸುಮಿರಿ, ಏ ಚಿನ್ನ, ಚಿನ್ನ,
ಇವತ್ತು ಚಟ್ನಿ ಮಾಡ.
ಏ ಆ ಫೋನ್ ತಗೊಂಬೋಗ, ಆ ಫೋನ್ ತಗೊಂಬ.
ಏ ಚಿನ್ನ, ಬಾ
ಅದನ್ನ ಕೊಡ್ತಾ ಇಲ್ಲ ನೋಡಮ್ಮ.
ಬಾ.
ಇರು ಇರು ಇರು, ಅದನ್ನ ಅದನ್ನ ಕೊಡಿ ಇಲ್ಲೇ.
ನಿಂದ್ರ ನಿಂದ್ರ, ಕೊಡತಾನ.
ಇರು, ಇದನ್ನ ಹಿಡ್ಕೊ.
ಹಿಂಗ್ ಹಿಡ್ಕೊತೀನಿ, ಎರಡ್ರೊಳಗ ಒಂದ್ ನೋಡೋನು.
ಇಲ್ಲ ಇಲ್ಲ, ಫಸ್ಟ್ ಹಿಡ್ಕೊಲಿ. ಇದನ್ ಕೈ ಬಿಡ್ತಾಳ, ಅದನ್ನ ಹಿಡ್ಕೊಂತ ನೋಡು.
ತಗೋ, ಅದನ್ ಕೊಡು ನೋಡೋಣ.
ಹ್ಮ್
ಇದು
ವಿಡಿಯೋ ಮಾಡ್ತಾ. ಏನ್ರಿ ತೋರಿದ್ ಮಜಾನ ಇಲ್ಲಿದು.
ಇದು ಚಿಟ್ಟಿ ಮ್ಯಾಗ ಫೋನ್
ಹಂಗೆಲ್ಲ ಫೋನ್ ಐತೆ ಇಲ್ಲ ಅನ್ನೋರ್ಗತ್ತಾರ
ಈ ಕೈಯಾಗ ಮುಚ್ಕೊಂಡ್ ಹೋದ್ರು ಕಾಣಲ್ಲ ಅದು.
ನೋಡ್ರಿ, ಎಷ್ಟು ಚಂದ ಐತಿ ನೋಡ್ರಿ ಇದು ಫೋನ್. ಇಟ ಇಟ
ನೋಡಿಲ್ಲೇ ನಮ್ಮ ಮನೆ ತನ್ನ ಫೋನ್ ಇದು
ಇಟ ಐತೆ. ಈ ಚಾರ್ಜಿಂಗ್ ಎಲ್ಲೈತಿದೆ?
ಇಲ್ಲಿ ಹಿಂದ ಐತಿ, ಹಿಂದ ಹಿಂದೆ.
ಐತ್ ನೋಡಲ್ಲಿ.
ಎಲ್ಲೈತಪ್ಪಿ? ಇದೇನು ಚಾರ್ಜಿಂಗ್? ಏ ದೊಡ್ಡ ಫೋನಿಗೆ ಇಡುವಟ ಐತಿ ಚಾರ್ಜಿಂಗ್, ಆದ್ರೆ ಫೋನ್ ಮಾತ್ರ ಇಟ ಐತಿ ನೋಡ್ರಿ.
ನಿಂದ್ರ ಸಂಗೀತ ಅಂತ.
ಎಷ್ಟು ಚಂದ ಐತಿ. ಇದ ಫಸ್ಟ್ ಟೈಮ್ ನೋಡಿ ನೀ it phone
mini ಬ್ಯಾಟ್ರಿನೂ ಐತೆ ಅಪ್ಪನ ತಲೆ ಇಟ್ಟ. ಅದು ಚಾರ್ಜರ್ದ, ಇದ ಚಾರ್ಜರ್ದ.
ಇಟ ಐತಿ ನೋಡ್ರಿ. ಇದು ನೋಡಿ ಈಗ ನಾವು ಇಂತ ನಮ್ಮ ಅವ್ವಗ್ ಬೇಕಾಗೈತಿ ಈಗ. ಇಟ ಚಂದ ಐತಿ ಬೈ, ನಂಗೆ ಇಟ್ಕೊಳಕ್ ಬೇಷಾಗತ್ತ ಇಂತ.
ಎಲ್ಲಿದ್ರೆ ಅಪ್ಪ ಇನ್ನ?
ಇದು ಕೇಳ್ರಿ ಪೇನ, ಆಟ ಫೋನ್ನಾಗ ಎರಡು ಸಿಮ್ ಹಾಕೋಬಹುದು. ವಾರೇ ವಾ, ನೋಡ್ರಿ, ಇಟ ಫೋನಾಗ ಎರಡು ಸಿಮ್ ಹಾಕೋಬಹುದು.
ಈಗ ಈಗ ದೊಡ್ಡ ಪ- ದೊಡ್ಡ ಫೋನಿಗೆ ಸಿಮ್ ಹಾಕತ್ತಲ್ಲ.
ಇಲ್ಲೇ ಇಲ್ಲೇ ಮೆಮ್ರಿ ಕಾರ್ಡ್ನು ಹಾಕೋಬಹುದು, ಸಿಮ್ಮರ ಹಾಕೋಬಹುದು.
ಹಾ, ಚಂದ ಐತಾಳ ಅಂತದ್ ತಗೊಂಡಂತ ನಾವು ಒಂದು ನೀವು ನಿನಗ.
ಅದು ಹಿಂಗ್ ಮುಚ್ಕೊಂಡ್ರೆ ಯಾರಿಗೆ ಕಾಣಿಸಲ್ಲ.
ಹ್ಮ್ ಯಾರಿಗೂ ಕೈ ಕೈಯ ಫೋನ್ ಹಿಂಗ್ ಹಿಂಗ ಹಿಂಗ್ ಮುಟ್ಗಿ ಮಾಡ್ಕೊಂಡ್ ತಗೊಂಡ್ ಹೋದ್ರ ಕಾಣೋದನ ಇಲ್ಲ.
ಅದ್ರ ಕಿಸಿ ಕಿಸಿ ಕ್ಯಾಮ್ರಾನು ಇರ್ತ ಅದಾಗ. ಸಿ ಸಿ ಕ್ಯಾಮ್ರಾನು ಇರ್ತಾ?
ಕ್ಯಾಮ್ರಾ ಇಲ್ಲ ಅದ್ರೊಳಗ,
ಕ್ಯಾಮ್ರಾ ಇಲ್ಲ ಆಗ. C C camera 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 camera
camera ಇಲ್ಲ ಅದ್ರ.
ಸಿಮ್ ಇಲ್ಲ.
ಹ್ಮ್ ಗಪ್ಪನ ನೋಡಕತ್ತಾಳ ನೋಡಕ್ಕೆ, ಬಾಯ ಬಟ್ಟಿಟ್ಕೊಂಡು. ಹ್ಞೂ ಏಟ್ರ ನಿದ್ದೆ ಮಾಡ್ತಾಳ ನೋಡ್ತಾ.
ನಮ್ಮ ನಿದ್ದೆ ಮಿಚ್ಚಾತ
ಇದ್ಯಾಕ ಬರ್ತಾಳೆ, ಗಿಮ್ಮಂತ ಬರ್ತಾಳೆ. ಬಂದ್ಲು ಬಂದ್ಲು ಬಂದ್ಲು.
ಎದ್ದಿಟ ಈಕಿದೆ.
ಏಟ್ ನಿದ್ದೆ ಮಾಡಿಲ್ಲ ಅವ್ರು.
ಹ್ಮ್
ಹುಚ್ಚು ಆಯ್ತಾ?
ಬಾ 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 ಬಾ.
ಬಟ್ಲಕ್ಕೆ ಬರಾಕತ್ತಾಳ ಇಲ್ಲೇ.
ಬಾಡ ನೋಡ, ಇದ ನೋಡು.
ಟಕ್ ಟಕ್.
ಶುರು ಆಗ್ತಿದೆ.
ಇಟ್ಟು ಶಾಂತಿ ಇತ್ತು ಮನಿ.
ತಕ್ಕ ಅಂದ್ರೆ ಒಂದು ಗಂಟೆ ಆಗಿತ್ತು. ಏನಾಗಿ ಯಾವಾಗ ಹೋಗಿದ್ರು ನೀನು?
ಹೋಗಿ ಹೋಗಿ ನೀನು ಬ್ಯಾಡ ಅಂತೇನೆ.
ಚಿನ್ನಿ ನಾ ತಗೋರಿ.
ಅಕ್ಕಿನ ಬರ್ತಾಳ ತಡಿ.
ಅಲ್ಲಿ ಗೋಗಿ ಬ್ಯಾಗ್ ಬಿದ್ದಿತ್ತು.
ಗುಳ್ಗಿ ಬ್ಯಾಗಡಿ ತಗೋರದನ.
ಬಾ ಬಾ.
ಸಣ್ಣ ಮಕ್ಕಳಿಗೆ ಹಸುನ ಆಗಂಗಿಲ್ಲ.
ಬಾ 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 ಬಾ.
ನೋಡಲ್ಲ
ನೋಡವ.
ಹಸುನ ಆಗಂಗಿಲ್ಲ ಅವ್ರಿಗೆ.
ಯಾಕ
ಯವ್ವ, ಇಕ್ರಿಸ್ತಾಳ ಉಂಡಮರಿ.
ಯಾಕ ಹಸೋಗಂಗಿಲ್ಲ?
ಹ್ಞೂ.
ಅವ್ರ ಹೊಟ್ಯಾಗ ಏನ್ ಇರ್ತೈತಿ?
ಏನ ಕೇ ಏನ ಹೇಳ್ತ ನೋಡ ಯಾಕ?
ಹೊಟ್ಟೆಗೆ ಏನಿರ್ತೈತೆ ಅವ್ರಿಗೆ? ಸಣ್ಣ ಮಕ್ಳಿಗೆ ಹಸು ಆಗಂಗಿಲ್ಲ ಅನ್ನಕತ್ತಾನ.
ಅದ ಯಾಕ ಹೋಗಂಗಿಲ್ಲ ಅಂತ ಕೇಳತ್ತೀನಿ ಅವಂಗ. ಅವ್ರ ಮನುಷ್ಯರಲ್ಲನ?
ಮನುಷ್ಯರ್ ಕಡಿ.
ಹಾ.
ಮನುಷ್ಯ.
ಹ್ಞೂ ಮತ್ತ
ಮನ್ವಿತಾ.
ಹಿಂಗ್ ಮಾಡ, ಹಿಂಗ್ ಮಾಡ ಚಿನ್ನಿ.
ಮನ್ವಿತಾ.
ಮಾಡಿಲ್ಲ ಚಿನ್ನಿ.
ಮನ್ವಿತಾ, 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 ಮನ್ವಿತಾ.
ನೋಡಲ್ಲಿ ಹೆಂಗೆ ತಿರುಗ್ತಾ. ನೀನ ಮನ್ವಿತ, ನೀನು ನೀನು ನೀನ ಮನ್ವಿತ.
ಸಣ್ಣದಿತ್ತು ಇದು ನಮ್ಮ ಬಂಗಾರಗೊಂಡು ಸಣ್ಣದಿತ್ತಿದು ಸಣ್ಣದಿತ್ತಿದು
ಶಾನ್ಯಾಕಿ ಇಲ್ಲಕ್ಕಿ
ಅವ್ರ ಮಮ್ಮಿಗೆ ಶಾನ್ಯಾಕಿಲ್ಲಕ್ಕಿ, ಯಾಕಂದ್ರೆ ಅಕ್ಕಿ ಅಮ್ಮ ತಿನ್ನಲ್ಲ ಅದಕ್ಕೆ.
ಸಣ್ಣದಿತ್ತಿದು ನಮ್ಮ ಬಂಗಾರ ಗುಂಡಿ. ಹಾಯ್ ಮಾಡು, ಹಾಯ್ ಫ್ರೆಂಡ್ಸ್ ಅನ್ನ, ಹಾಯ್ ಅನ್ನ, ಹಾಯ್ ಫ್ರೆಂಡ್ಸ್.
ನಾ ಮಾಡ್ತೇನೆ.
ಯೋ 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 ಯೋ.
ಹಾಯ್.
ಬಡಾಕತ್ತ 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 ಬಡಾಕತ್ತ.
ನಿನ್ನ.
ಆಮೇಲೆ ಪಾಕಿಟ್ ಅಂತೇಳಿ ಮತ್ತೆ ಅಲ್ಲಿ ಒಗಿಬೇಕಂತ ನಿಮ್ಮ ಮನ್ಯಾಗ.
ಅಲ್ಲಿ ನೋಡ್ತೈತಿ ಇದು ಗುಂಡಿ. ಅಲ್ಲಿ ನೋಡ್ತೈತಿ ಬಂಗಾರ ಗುಂಡಿ.
ಏ ಸರಿ ನೀನ ನಮ್ಮ ದೊಡ್ಡಮ್ಮಿಕ್ಕಿ ನಮ್ಮ ದೊಡ್ಡಮ್ಮ
ಸರಿ, ನಾನು ನಮ್ ದೊಡ್ಡ ಮಟ ನಾನು.
ಸರಿ ಸರಿ
ಅಂತಾನ ಅಂತಾಳಕಿ
ಸರಿ, ನಾನು ಹೋಗ್ತೀನಿ.
ಸರಿ, ನಾನು ಇ- ಇದು ಆನ್ಲೈನ್ ಸರ್ಚ್ ಮಾಡ್ತೀನಿ
ನೋಡಿ.
ಸರ್ಚ್ ಮಾಡ.
ಆಕಿ ಮಾಡಲಕ್ಕಿ.
ನಾನು ಎಲ್ಲಿ ಕುಂದ್ರಲಿ?
ಐತಲ್ಲೇ. ನಾ ಹೆಂಗ್ ಒಂದೊಂದು ಪಾಟನ್ಗೆ ಕಾಲ್ ಹಿಡ್ದು ಹಂಗ ಹಿಡ್ತಾವ ಐತಿ.
ಬರೆಯೋ ಬರೆಯೋ ಬರೆಯೋ.
ಆ
ಓ ಓ ಓ ಓ ಓ ಹೇಳ್ತೈತೆ.
ಎದಕ್ಕೈತಿ ಸಾಕು.
ಬರೆಯೋ.
ತಳಗ್ ಬರಾಕ ಅವ್ವ ಕರ್ಯಾಕತ್ತಾಳಲ್ಲ.
ಹ್ಞೂ ಬಾ, ಹ್ಞೂ ಬರೆಯೋ.
ಕೈ ಬಿಡು ತಳಗನೆ.
ಯವ್ವ, ಹ್ಞೂ ಬಾ, ಬರೆಯೋ.
ನೋಡಿ ಅಜ್ಜಿ ಹೆಂಗ್ ಇಡ್ತಾವ ಹೊಡೆದು.
ಬರೀ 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 ಬರೀ.
ಹಾ.
ಜಿಗಿದಾಡ್ತಾಳ.
ಜಿಗದಾಡ್ತೈತೆ ಇದು, ಚೆನ್ನಾಗೈತೆ ಇದು ನನ್ನ.
ಯಾಕ?
ವಾಕರ್ನ ವಾಕರ್ನ ಹಾಕಿರ ಆರಾಮ್ ವಾಕರ್ನಾಗ ಅಡ್ಡಾಡ್ತಾವ ನೋಡಿ ಈಗ ಆಕಿ.
ಹಂಗೆ ತೊಂಬಾರಪ್ಪ, ಈಕಿ ಮುಂದಿಡ್ಬಾ, ಇಲ್ಲಿ ಮುಂದಿಡ್ಬಾ ಅದನ್ನ.
ತಗೋ ಅವನ್ನ ಹೊತ್ಕೊಂಡ್ ಹೋಗೋದು ಹೊತ್ಕೊಂಬರುದು.
ಹ್ಞೂ, ಹಂಗೆ ಅದಾಗತ್ತ ನೋಡಿ ಇವ್ರದ್ದು.
ಹ್ಞೂ ಹ್ಞೂ ಇಡು.
ನನ್ ಬಿಟ್ಟು ಉಣ್ಣಕ್ಕಂತಿದ್ದೆ ಬಡ ಬಂದ್ ನೋಡು.
ಹೌದು, ಇನ್ನೊಂದಿಲ್ ಕುಂದರು ಬಿಟ್ಟು ಉಣ್ಣೋದಿಲ್ಲ.
ಇನ್ನು ಹೊಟ್ಟೆ ಐತಿ ಅಲ್ಲ.
ಹ್ಮ್.
ಹೌದವ.
ನಿಂದು ಒಟ್ಟಿಲ್ಲ.
ಉಂಡಿ ಬಿಡು, ಉಂಡೆ ಇದೇ ಉಂಟಿ ಇನ್ನೊಟ್ಟು ನಿಂತು ಕುಂತೀನಿ ನೀನು.
ನಿಂದು ಒಟ್ಟಿಲ್ಲ.
ಇನ್ನೇ ಈಗ ಉಂಡಿನಿ.
ಇದ್ರ ಆಕಿ ಲೇಟ್ ಆಗಿ ಉಂಡಾಳ.
ನಿಂದು ಒಟ್ಟಿಲ್ಲ.
ಈಗ ಒಂದ್
ಮೇಯಕ್ಕ ನಿಂದು.
ಹಾ.
ತಾಸನ ದೇಡ್ ತಾಸ ಆತ್ ನಾ ಊಟ ಮಾಡಿ.
ಯಾವ ನೋಡಕಿ.
ಯಾಯಕ್ಕ ಯಾಯಕ್ಕ ನೋಡಿಲ್ಲ, ನಾ ಹೇಳ್ತೀನಿ ನೋಡ್, ನಮ್ದು ಹೊಟ್ಟೆ ಐತಿ, ನಿಂದು ಹೊಟ್ಟಿಲ್ಲ, ಅದಕ್ಕ ನೀವು ಉಣ್ಣೋದಿಲ್ಲ ಕುಂತಿ.
ನಾನು ಕರಿತೀನಿ ನಾಡ್ ಬಾಯಕ್ಕ ಉಣ್ಣೋಣಂತೆ. ಹ್ಮ್, ನೋಡ್ಬೇ ಹೆಂಗಂತಾಳ.
ಏ ಯಾಕ ಯಾವ ಈಗ ಹೇಳ.
ಹ್ಮ್
ಈಗ ಬಾಯಾಗಿಡು.
ಹ್ಮ್
ತಿಲ್ಲ ಅಂದ್ರೆ ಹೇಳ ಆಕಿ ಹೊಟ್ಟೆ ಹಸ್ದಿಲ್ಲ ಅಂದಿಲ್ಲ.
ಇಟ್ಟು ತಿಂತೀನಿ.
ನೋಡ.
ಈಗ ಮುಂಜಾನೆ ಏನೋ ಲೇಟ್ ಆಗಿ ಉಂಡಾಳ. ಅಯ್ಯ ಅಯ್ಯ.
ಹಂಗ ಪ್ಲೇನ್ ಮಾಡ್ತೀನಿ ನೋಡ್ರಿ ರವಾ ದೋಸೆ. ಏನೂ ಹಾಕಂಗಿಲ್ಲ ಬೇ, ಮನ್ ಮಾಡಿದ್ನಲ್ಲ ಅದಕ್ಕೆ ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಕ್ಯಾರೆಟ್ ಎಲ್ಲ ಹಾಕಿದ್ದೆ, ಹಂಗ ಮಾಡ್ತೀನಿ.
ಅಯ್ಯೋ, ಚಂದ ಸ್ವಲ್ಪ ಹೋಗಿ ಚಂದ.
ಸಾಂಬಾರ್ ಐತಿ.
ಸಾಂಬಾರು ಸುಂತೀವಿ.
ಎಸ್, ಈಗ ನೋಡ್ರಿ, ಅವಾಗ ಮಧ್ಯಾಹ್ನ ಊಟಕ್ಕೆ ಏನಾರ ಮಾಡ್ಕೊಡ್ಬೇಕಲ್ಲ ಬಿಸಿದು. ಸೊ ಹಂಗಾಗಿ ಏನು ಮಾಡ್ಕೊಡೋದು ಅಂತಂದು ಸೊ ರವೆ ದೋಸೆ ಮಾಡೋಣ ಅಂತಂದು ರವೆ ದೋಸೆ ಮಾಡೋಕೆ ಈಗ ರವೆ ನೆನೆಸಿಟ್ಟು ನೋಡ್ರಿ, ಒಂದು ಹತ್ತರಿಂದ ಒಂದು ಹದಿನೈದು ಇಪ್ಪತ್ತು ನಿಮಿಷ ನೆನೆಸಿಟ್ಟು. ಸೊ ಈಗ ದೋಸೆ ಹಾಕಕ್ಕಂತೀನಿ. ಸೊ ನೋಡ್ತಿರ್ಬೋದು. ಸೊ ಇಷ್ಟ ನೋಡ್ರಿ, ಸಿಂಪಲ್ಲು. ಸೊ ಲಾಸ್ಟ್ ಟೈಮು ರವೆ ರೊಟ್ಟಿ ಮಾಡಿದ್ದೆ. ಸೊ ಸಿಕ್ಕಾಪಟ್ಟೆ ಇಷ್ಟಪಟ್ಲು ಅವ, ಚಲೋ ಆಗ್ಯಾವ ಅಂತಂದು. ಸೊ ಮತ್ತೆ ಅವನ್ನ ಮಾಡಿಕೊಡ್ಬೇಕು ಅಂತಂದು ಮಾಡಿದೆ. ಬಟ್ ಏನೋ ಕ್ಯಾರೆಟು ಹಿಂಗೆ ಸೌತೆಕಾಯಿ ಹಿಂಗೇನೂ ಇರಲಿಲ್ಲ, ಉಳ್ಳಾಗಡ್ಡಿ ಸೊ ಇಷ್ಟ ಇದ್ದಲ್ಲ, ಅವ್ನು ಅಷ್ಟೇನು ಹಾಕ್ಕೊಡೋದು ಅಂತಂದು. ಸೊ ಇವತ್ತು ರವೆ ದೋಸೆ ಹಾಕಿ ನೋಡೋಣ, ಟ್ರೈ ಮಾಡೋಣ ಅಂತಂದು. ಸೊ ಲಾ ಇದಕ್ಕೂ ಮೊದಲು ಮಾಡೀನಿ, ಚಲೋ ಬಂದಿದ್ದು. ಸೊ ಬೆಳಗಾದ ಇದ್ದಾಗ ಸೊ ಅವಾಗ ಮಾಡ್ದಕ್ಕೆ ಮತ್ತೆ ಈಗ ಮಾಡಿದೆ ನೋಡಿರಿ. ಸೊ ಬರೀ ಈಗ ಅವಾಗ ಬಿಸಿ ಬಿಸಿದು ಮಾಡಿಕೊಡೋಣ ಅಂತ. ಇದ್ರ ಜೊತೆ ಏನು ಚಟ್ನಿ ಗಿಟ್ನಿ ಏನೂ ಮಾಡಿಲ್ಲ, ಸಾಂಬಾರು ಐತೆ, ಸೊ ಅದನ್ನ ಹಾಕ್ಕೊಂಡು ತಿಂತೀನಿ ಅಂತ ಅಂದ್ಲು.
ಇದ್ರ ಜೊತೆ ಶೇಂಗಾ ಚಟ್ನಿ ಚೆನ್ನಾಗಿರ್ತೈತೆ ನೋಡ್ರಿ. ಹಸೆಕಾಯಿ ಹಿಂಡಿ ಬೆಣ್ಣೆ ಇತ್ತಂತಂದ್ರೆ ಸೂಪರಾಗಿರ್ತೈತೆ ಟೇಸ್ಟಿಯಾಗಿ. ಸೊ ಮತ್ತೊಂದು ಮತ್ತೊಂದು ತಿನ್ನಬೇಕು ಅಂಥೇಳಿ ಅನಿಸ್ತೈತಿ, ಅಷ್ಟು ರುಚಿ ಆಗ್ತಾವು. ಸಣ್ಣೊಂದು ವೈಟ್ ರವೆ ಬರ್ತೈತೆ ನೋಡ್ರಿ, ಉಪ್ಪಿಟ್ಟು ರವೆ ಅಂತಲೂ ಹೇಳ್ತಾರೆ, ಚಿರೋಟಿ ರವೆ ಅಂತಲೂ ಹೇಳ್ತಾರೆ. ಸೊ ವೈಟ್ ರವೆ, ಉಂಡಿ ರವೆ, ಒಬ್ಬೊಬ್ಬರು ಒಂದೊಂದು ರೀತಿ ಕರೀತಾರೆ. ಒಟ್ಟು ಜಾಸ್ತಿ ಅಂತಂದ್ರೆ ಚಿರೋಟಿ ರವೆ ಅಂತಲೇ ಹೇಳ್ತಾರೆ, ವೈಟ್ ಕಲರು. ಸೊ ಅವು ಮನೆಗಿದ್ದು ಅಂತಂದ್ರೆ ಎಷ್ಟು ವೆರೈಟಿ ಆಫ್ ಬ್ರೇಕ್ಫಾಸ್ಟ್ ಮಾಡಿಕೊಂಡು ತಿನ್ಬೋದು. ಕ್ವಿಕ್ಕಾಗಿ ಇನ್ಸ್ಟೆಂಟ್ ಬ್ರೇಕ್ಫಾಸ್ಟ್ ರೆಡಿ ಆಗ್ತಾವು. ಸೊ ಏನು ಮಾಡೋದು ಏನು ಮಾಡೋದು ಏನು ಮಾಡೋದು ಅಂತಂದು ಹೆಣ್ಮಕ್ಳಿಗೆ ದಿನ ಇದ್ದ ಇರ್ತದಲ್ಲ, ನಾಷ್ಟಕ್ಕೆ ಏನು ಮಾಡೋದು ಅಂತಂದು. ಸೊ ಈ ರೀತಿ ಪಟ್ ಅಂತ ಮಾಡಿಕೊಂಡು ತಿನ್ಬೋದು ನೋಡ್ರಿ, ಇನ್ಸ್ಟೆಂಟ್ ಬ್ರೇಕ್ಫಾಸ್ಟ್.
ಅದು ಕೊಡೋದು ಹಂಗಾಗಿಂದ
ಇಲ್ಲ,
ಮಾಡಲ್ಲ.
ನಾನು ತಿಂದ ಹೊಲಕ್ಕೆ ಹೊಂಟಿದ್ದೆ.
ಯಾಕಂದ್ರೆ ಇದು ತಗೋ.
ಅಪ್ಪ ಇನ್ನೇ ಈಗ ತಿನ್ನ ನಾನು
ಬೇಕು ನೀವಪ್ಪ.
ಇಲ್ಲ ಕೊಡು, ಒಂದು ಕೊಡು.
ಏ ತಗೋಲೆ.
ತಿಂದು ಹೊಲಕ್ ಹೊಂಟಿದ್ದಪ್ಪ.
ಏ,
ಅವಾಗೊಂದು ಹಾಕೊಡ್ತೀನಿ ಹಿಡಿ.
ನಾನು ನಾನು ತಿಂದ ಹೋಗಿನಿ ನನಗ.
ಹ್ಞೂ, ಆಯ್ತು ಆಯ್ತು, ಹೋಗಿ ಮತ್ತೆ ನೀ ತಗೋ.
ನಾ ತಿಂದಾಗ ಹೋಗಿ ನನಗ ಅವು
ಬೇ ಸಾಂಬಾರು ಇಷ್ಟ.
ಎಲ್ಲ ತಗೋ, ಇದೆ ನಂದ ಹಾಕ್ತೀನಿ, ಇಷ್ಟ ಆಗ್ತೇನೆ ಅಲ್ವಾ?
ಅವಾಗ ಎರಡು ಹಾಕಿ ಕೊಡ್ಲಾ?
ಅದಕ್ಕೆ ನಾವು
ದವಾಖಾನೆಗೆ ಇದ್ದೀವಲ್ಲ, ನಾವು ತಂಗ್ಯಾರ ಆಟ ಹಾಕಾರ ಅಂತೇಳಿ ಬಂದ.
ಈಗ ಇವತ್ತ ಹ್ಞೂ ಬಗ್ಗೆ ಹೋಗಿಲ್ಲ ದೂರ.
ಗುಂಡಿ
ಹಾಯ್ ಹಾಯ್
ಓದ್ಲತ್ತೀರಿ ನೀವು?
ಹಾಯ್ ಹಾಯ್
ಹಾಂ, ನಿಮ್ಮ ಓನ್ ಮ್ಯಾಗ ಹತ್ತಿರನ?
ಅನ್ವಿತಾ, ಯವ್ವ ಯವ್ವ, ಕುಲ ಹಿಡು ಜಗ್ಬೇಡ ಯವ್ವ, ಕುಲ ಹಿಡು ಜಗ್ಬೇಡಮ್ಮ ನೀನು ಕುಲ.
ಹಾಂ, ಗುಂಡಿ ಗುಂಡಿ. ಹಾಂ, ಜಗ ಜಗ್ ಬೋಲ ಜಗ ಜಗ್ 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 ಜಗ್.
ಯವ್ವ, ಮಗಕ್ಕೆ ಪರ್ ಪರ್ ಬರೀತಾಳ ಆಕಿ.
ಹ್ಞೂ, ಖುಷಿಯಾಗಿ ಖುಷಿಯಾಗಿ ಚಿನ್ನಕ್ಕ.
ಹ್ಮ್ ಹ್ಮ್.
ಹ್ಞೂ,
ಅತ್ತೆತ್ತೆ
ಅತ್ತೆ
ಅತ್ತೆತ್ತೆ ಪತ್ತೆತ್ತೆ ಅತ್ತೆತ್ತೆ ಪತ್ತೆತ್ತೆ
ಅತ್ತೆತ್ತೆ ಪತ್ತೆತ್ತೆ ಅತ್ತೆತ್ತೆ ಪತ್ತೆತ್ತೆ.
ಪಪ್ಪ ಪಪ್ಪ
ಈಕೆ ಚಿನ್ನಿ ಜೊತೆ ಕೂಡ್ಕೊಂಡು ನಾವು ಸಣ್ಣ ಕೂಸಾಗಿ ಆಕೆನ್ ಗೊತ್ತೇನ?
ಪಪ್ಪ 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 ಪಪ್ಪ
ಹ್ಞೂ, ನಮ್ಮ ಚಿನ್ನಿ ಹೆಂಗೆ ಮಾಡ್ತಾಳ ನಾವು ಹಂಗೆ ಮಾಡ್ತೀವಿ. ಆಕೆ ಹೆಂಗೆ ಮಾತಾಡ್ತಾಳ ನಾವು ಹಂಗೆ ಮಾತಾಡ್ತೀವಿ.
ಅಪ್ಪ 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 ಅಪ್ಪಪ್ಪ
ಚಿನ್ನಿ
ಪಪ್ಪ
ಅಪ್ಪ ಪಪ್ಪ ಅಪ್ಪ ಪಪ್ಪ
ಪಪ್ಪ ಪಪ್ಪ ಪಪ್ಪ
ಪಪ್ಪ ಪಪ್ಪ ಪಪ್ಪ ಪಪ್ಪ ಮಾಡ್ತೀರನ?
ಹ್ಮ್ ಪಪ್ಪಪ್ಪ
ಪಪ್ಪ ಪಪ್ಪ ಮಾಡ್ತೀರನ?
ಪಪ್ಪಪ್ಪ
ನೋಡ್ರಿ ನಮ್ಮ ಚಿನ್ನಿ ಟೆರಸ್ ಮ್ಯಾಗ ಗಾಳಿ ತಗೊಳಕ್ ಬಂದ. ಗಾಳಿ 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 ತಗೊಳಕ್ ಬಂದೈತಿ ಇದು ಗುಂಡವ.
ಪಪ್ಪಪ್ಪ
ಗಾಳಿ ತಗೊಳಕ್ ಬಂದೈತಿ,
ಮಮ್ಮಿ
ಗಾಳಿ ತಗೊಳಕ್ ಬಂದೈತಿ ಇದು.
ಮಮ್ಮಿ
ನಾ ಫ್ರೆಂಡ್ಸ್ಗೆ ಹಾಯ್ ಹೇಳು. Hi guys ಅನ್.
ಹಾಯ್
ಹಾಯ್ ಗಾಯ್ಸ್, ಎಲ್ಲರಿಗೂ ಗುಡ್ ಈವ್ನಿಂಗ್. ಚಹಾ ತನ್ರಿ.
ಹಾಯ್ ಫ್ರೆಂಡ್ಸ್ ನೀನು
ಹಾಂ, ಗುಡ್ ಈವ್ನಿಂಗ್ ಅನ್ನ, ಚಾ ತನ್ರಿ ಅನ್ನ.
ಹಾಯ್, ನಂದಾತಪ್ಪ ನಿಂದಾತನ್ರೇನು? ಅಯ್ಯೋ ಅಯ್ಯೋ,
ಹಾಂ, ರಾಗ ತೆಗಿಯಕಂತ್ಲ ರೀ.
ಬಾ ಹೋಗನ್ ಬಾ ನಾ, ನಡಿ.
ನಡ್ರಿ ಹೋಗೋಣ,
ಹ್ಞೂ ನಡಿ.
ನಡ್ರಿ. ಹಾಂ ನಡ್ರಿ, ನಡ್ಸ್ಕೋತ ಬಲೆ. ಹಾಂ
ಹ್ಞೂ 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 ಅಯ್ಯಯ್ಯಯ್ಯ,
ಹಾಂ, ನಡೀತಾಳೆ ನಡೀತಾಳೆ. ಹ್ಞೂ
ಹ್ಞೂ ಭಾಳ ಹೋಗು ನಾನು, ಭಾಳ ಹೋಗು ನಾನು. ಹಾಂ ಹಾಂ, ಈ ಕಡೆ ಹೋಗ್ತೀಯಾ?
ಹ್ಞೂ
ಈ ಕಡೆ ಅಕ್ಕೆ, ಈ ಕಡೆ ಅಕ್ಕೆ.
ಇಲ್ಲಿ ಬರ್ರಿ, ಇಲ್ಲಿ ಇಲ್ಲಿ ಇತ್ತಾಗ ಬರ್ರಿ, ಇತ್ತಾಗ ಇತ್ತಾಗ ಬರ್ರಿ, ಇತ್ತಾಗ.
ಹಾಂ, ಎಲ್ಲಿ ಒಲ್ಲೆ ನಾನು ನಾನು ಹೊತ್ಕೋರಿ.
ನಿಮ್ಮ ದೊಡ್ಡಪ್ಪ ಫೋನ್ ಮಾಡಿದ್ನ ಚಿನ್ನಿ. ಹಲೋ,
ಅಂತಲ್ಲ ಅದು.
ಕಟ್ ಆತದ ಎದಕ್ಕ?
ಅರವತ್ತು ತಾಸಿನ ಮ್ಯಾಲ ಆಗಿರ್ಬೇಕು, ಅದಕ್ಕೆ ಕಟ್ಟಾಗಿರ್ಬೇಕು.
ಓಕೆ
ಹಾಗೆ ಅರ್ಧ ತಾಸಾರ ಕಟ್ಟಾಗತ್ತ.
ಹಾ, ಹೌದ.
ಬಿದ್ದಾಳೆ ಅವ್ವ, ಬಿದ್ದಾಳು ಬಿದ್ದಾಳು
ನಿಮ್ಮವ್ವ.
ಅವ್ವ ತಳಗದ.
ಬೀಳ ದ್ಯಾಮನ್ ಮಾಮ ಬಂದಾನ.
ದ್ಯಾಮನ್ ಮಾಮ ಬಂದನ. ಅಣ್ಣನು ತಂಗಿನೂ ಮಾತಾಡ್ಕೊಂತ ಕುಂತಾರ.
ಸೊ ಸಿಕ್ಕಾಪಟ್ಟೆ ಶೆಕೆ ಅಂದ್ರೆ ಶೆಕೆ. ಟೆರೆಸ್ ಮ್ಯಾಗ ಹೋಗಿದ್ವಿ ಗಾಳಿ ತಗೊಳಕ ಅಂತಂದು. ಸೊ ಅಲ್ಲಿ ಹಸ್ಬೆಂಡ್ ಜೊತೆ ಕಾಲ್ನಾಗ ಮಾತಾಡ್ಕೊಂಡು ಆ್ಯಂಡ್ ಚಿನ್ನಿ ಜೊತೆ ಮಸ್ತ್ ಆಟ ಆಡ್ಕೊಂಡು ಆಕಿನ ಜೊತೆ ಎಷ್ಟು ಆಟ ಆಡಿದ್ರು ಸಾಲಂಗಿಲ್ಲ. ಆಕಿನ ಹಂಗೆ ಮುದ್ದಾಡ್ದ ಮುದ್ದಾಡ್ದ ನಾವು. ನಾನು ಅಂಕರ ಆಕಿನ ಎಷ್ಟು ಮುದ್ದಾಡ್ತೇನೆ ಅಣ್ಣ ಲೆಕ್ಕನ ಇಲ್ಲ. ಆಕಿನ ಜೊತೆ ಒಟ್ಟು ಇಡೀ ದಿನ ಆಟ ಆಡಿದ ಆಟ ಆಡಿದ್ದ. ಸೊ ಈಗ ನೋಡ್ರಿ ಈವ್ನಿಂಗ್ ಕೆಲಸ ಸ್ಟಾರ್ಟ್ ಆಯಿತು. ರಾತ್ರಿ ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡೀನಿ. ಸೊ ನೋಡ್ತಿರ್ಬೋದು ಕಟ್ಟಿಗೆ ಇದ್ದಿದ್ದಿಲ್ಲ ಒಲೆ ಮುಂದೆ. ಸೊ ಇವಾಗೆಲ್ಲ ಏನು ಕಟ್ಟಿಗೆ ಏನು ಹೊಲಕ್ಕೆ ಹೋಗಿ ತೊಗೊಂಬರ್ಬೇಕಂತೇನಿಲ್ಲ. ಸೊ ಹೊಲಗಿದ್ದ ತೊಗೊಂಬಂದು ಇಲ್ಲಿ ಕೆಳಗೆ ನಮ್ದು ಏನು ಪಡ್ಸಾಲೆ ಏನೈತಲ್ಲ ಫ್ರೆಂಡ್ಸ್, ಪಡ್ಸಾಲೆ ಕಟ್ಟಿ ಕೆಳಗೆ ಸ್ಟೋರ್ ಮಾಡಿ ಇಟ್ಕೊಂಡಿರ್ತಾರೆ. ಸೊ ಮಳೆ ಬರ್ತೈತಪ್ಪ ನೆನಿತಾವು ಕಟ್ಟಿಗೆ ತಗೋಬೇಕು ಅಂತ ಅದೊಂದು ಟೆನ್ಷನ್ ಇಲ್ಲ ನೋಡ್ರಿ. ಈಗ ಅದೊಂದು ಈಗ ಚಲೋ ಆಗೈತಿ ನೋಡ್ರಿ. ಕಟ್ಟಿ ಕೆಳಗೆ ಹಂಗತೆ ದೊಡ್ಡದಾಗಿ ಮಾಡೋದಗತೆ ಬಿಟ್ಬಿಟ್ರ. ಸೊ ಸ್ಪೆಷಲಿ ಕಟ್ಟಿಗೆ ಇಟ್ಕೊಳಕ ಭಾಳ ಅನುಕೂಲ ಆಗೈತಿ. ಹಳ್ಳಿಗಿದ್ದವ್ರದ್ದು ಕಟ್ಟಿಗೆದೊಂದು ದೊಡ್ಡ ಚಿಂತೆ ನೋಡ್ರಿ. ಮಳೆಗಾಲದಾಗ ಅಂಕರ್ ಇನ್ನೂ ಟೆನ್ಷನ್ನು. ಸೊ ಕಟ್ಟಿಗೆ ಅಂಕರ್ ತೊಯ್ದಿರ್ತಾವು. ಸೊ ಅವಾಗ ಒಟ್ಟು ಹೆಣ್ಮಕ್ಳು ಒಟ್ಟು ಒದ್ದಾಡ್ಕೊಂತ ಅಡುಗೆ ಮಾಡಿ ಹಾಕ್ತಿರ್ತಾರೆ. ಸೊ ಹಿಂಗೆ ಫ್ರೀ ಟೈಮ್ನ್ಯಾಗ ಕಟ್ಟಿಗೆ ಮಾಡಿ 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 ಸ್ಟೋರ್ ಮಾಡಿ ಇಟ್ಕೋಬೇಕು. ಮತ್ತು ಅವ್ರು ಹಿಂಗೆ ನೆಕ್ಸ್ಟ್ ವರ್ಷ ಬ್ಯಾಸ್ಗೆ ಬಂತು ಅಂತಂದ್ರೆ ಬ್ಯಾಸ್ಗೆ ದಿನದಾಗ ಹೊಲಾಗದ ಅಷ್ಟಾಗಿ ಏನು ಇರೋದಿಲ್ಲ ಕೆಲಸಗಳು. ಸೊ ಆ ಟೈಮ್ನಾಗ ಕಟ್ಟಿಗೆ ಮಾಡಿ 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 ಇಟ್ಕೊತಾರೆ ನೋಡ್ರಿ. ಆರು ತಿಂಗಳಿಗೆ ಹಿಂಗೆ ಒಂದು ವರ್ಷಕ್ಕೆ ಹಿಂಗೆ ಆಗುವಷ್ಟು. ಸೊ ಅವಾಗ ನೋಡು ನೋಡು ಕೆಲಸ ಇಲ್ಲಾರ್ದಾಗ ಒಟ್ಟು ಕಟ್ಟಿಗೆ ಮಾಡಿ ಇಟ್ಕೊತಾರೆ. ಸೊ ಅವನು ಹಂಗೆ ಮಾಡ್ತಿದ್ಲು. ಸೊ ತಂಗ್ಯಾರನ್ನ ತಮ್ಮರ್ನೆಲ್ಲ ಕರ್ಕೊಂಡೋಗಿ ಕಟ್ಟಿಗೆ ಮಾಡಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊತಿದ್ಲು. ಸೊ ಈಗ ಅಲ್ಲೇ ಹೊಲ್ದಾಗನ ಮಾಡಿ ಇಟ್ಕೊಂಡಿರ್ತಾರ. ಸೊ ಅವನ್ನ ಮನೆಗೆ ತೊಗೊಂಬರ್ತಾರ. ಮೊದಲ ಈ ಮನೆ ಕಟ್ಸೋಕ್ಕಿಂತ ಮೊದಲ ಹಳೆ ಮನೆ ಇತ್ತಲ್ಲ, ಸೊ ಹಳೆ ಮನೆ ಮಗ್ಲ ಖಾಲಿ ಜಾಗ ಇತ್ತು. ಸೊ ಅಲ್ಲಿ ಕಟ್ಟಿಗೆಗಳೆಲ್ಲ ಮಾಡಿ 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 ಇಟ್ಟಿರ್ತಿದ್ಲು ನೋಡ್ರಿ. ಸೊ ಅಡುಗೆ ಮಾಡಕ್ಕೆ ಎಷ್ಟು ಬೇಕಷ್ಟು ಮುರ್ಕೊಂಬಂದು ಒಲೆ ಮುಂದೆ ಇಟ್ಕೊತಿದ್ವಿ. ಸೊ ಈಗ ಹೊಲ್ದಾಗಿದ್ದ ಕಟ್ಟಿಗೆ ಮಾಡ್ಕೊಂಬಂದು ಇಲ್ಲಿ ಮನೆ ಪಡ್ಸಲಿ ಕೆಳಗೆ ಇಟ್ಕೊತಾರ. ಸೊ ಬೇಕಾದಾಗ ದಿನ ಹೊಸ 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 ಒಲೆ ಮುಂದೆ ತೊಗೊಂಬಂದು ಇಟ್ಕೊತೀವಿ. ಸೊ ಈಗ ಹಿಂಗೆ ನಡ್ದೈತೆ ನೋಡ್ರಿ.
ಎದ್ದು
ನಾ ಮಾಡ್ತೀನಿ, ಮಾಡೋ ಪಲ್ಯ ಸಾರು.
ನೀನ ಪಲ್ಯ ಮಾಡ್ತೀರಿ
ಏ ಹೋಗ್, ನಾ ಮಾಡ್ತೀನಿ.
ನಿಂದ ಅದು ಪಲ್ಯ ಸಾರು.
ಏ ಹೋಗ್, ನಾ ಮಲ್ಯ.
ಹೇಳು.
ಏ ಹೋಗುತ್ತದೆ.
ಯಾಕ?
ಬಿಡಪ್ಪ, ದೀಪ ಹಚ್ಚವಾ.
ನೀ ಅದನ್ನ ತಗೊಂಡ್ರೆ ಸರಿ ಸುಮಿತ್ರ.
ಏ ಮಾಡ್ತೀನಿ ಹೇಳಕ್ಕ.
ರೊಟ್ಟಿ ನಾನು ಮಾಡ್ಬೇಕಂತ ಹೇಳ್ಕೊಂತಿದ್ದೆ. ಸೊ ತಂಗಿ ನಾನು ಮಾಡ್ತೀನಿ ಅಂತಂದ್ಲು. ಇನ್ನು ಸಾರು ಪಲ್ಯ ಮತ್ತು ಅವು ಏನಾದರೂ ಬಿಸಿ ಅಡುಗೆ ಮಾಡೋದು ಇಷ್ಟೆಲ್ಲ ಇತ್ತು. ಸೊ ಅದನ್ನು ಮಾಡು, ನಾನು ರೊಟ್ಟಿ ಮಾಡ್ತೀನಿ ಅಂತಂದೆ. ಸೊ ಇಲ್ಲ, ನೀನು ಅದನ್ನು ಮಾಡು, ನಾನು ರೊಟ್ಟಿ ಮಾಡ್ತೀನಿ ಅಂತಂದು ಸಣ್ಣ ತಂಗಿನ ಈಗ ರೊಟ್ಟಿ ಮಾಡಕ್ಕೆ ಕುಂತಾಳ. ಸೊ ಈಗ ಪಲ್ಯಕ್ಕೂ ಒಗ್ಗರಣೆ ಹಾಕಿದೆ, ಹಿಟ್ಟಿನ ಪಲ್ಯ ಮಾಡ್ಬೇಕಂತ. ಸೊ ಹಿಟ್ಟಿನ ಪಲ್ಯಕ್ಕೆ ಎಲ್ಲ ಹೆಚ್ಕೊಂಡು ಒಗ್ಗರಣೆ ಹಾಕಿನಿ. ನಾನು ಈಗ ನೋಡ್ರಿ ಚಹಾ ಮಾಡಕ್ಕಂತೀನಿ, ಅವನ್ನ ಮಾತಾಡ್ಸಕ್ಕಂತೀನಿ ಒಂದು ಇಬ್ರು ಬಂದಾರ. ಹಿಂಗೆ ಅವಾಗ ಆಪ್ರೇಷನ್ ಆಗೈತಿ ಅಂತೇಳಿ ನ್ಯೂಸ್ ಗೊತ್ತಾದಂಗೆಲ್ಲ ಸೊ ಊರು ತುಂಬ ಹಂಗೆ ಸ್ಪ್ರೆಡ್ ಆಗುತ್ತಲ್ಲ. ಸೊ ಗೊತ್ತಾದವರು ಗೊತ್ತಾದವರು ಹಂಗೆ ಮಾತಾಡ್ಸಕ್ಕೆ ಬರ್ತಿರ್ತಾರ. ಹಂಗೆ ಇಬ್ರು ಮೂರು ಮಂದಿ ನಾಲ್ಕು ಮಂದಿ ಹಿಂಗೆ ಒಬ್ರು ಒಬ್ರು ಮಾತಾಡ್ಕೊಂಡು ಗ್ರೂಪ್ ಮಾಡ್ಕೊಂಡು ಬರ್ತಾರೆ ನೋಡ್ರಿ. ಸೊ ನಿನ್ನೆ ಅಂಕರ್ ಸಿಕ್ಕಾಪಟ್ಟೆ ಜನ ಬಂದಿದ್ರು. ಮಧ್ಯಾಹ್ನ ಒಂದು ಸ್ವಲ್ಪ ಜನ ಬಂದಿದ್ರು ಆ್ಯಂಡ್ ಸಂಜೆ ಮುಂದೆನೂ ಸ್ವಲ್ಪ ಮಂದಿ ಜನ ಬಂದಿದ್ರು. ಊಟದ ಹೊತ್ತಿಗೂ ಸ್ವಲ್ಪ ಮಂದಿ ಬಂದಿದ್ರು. ಸೊ ಕಟ್ಟಿ ಎಲ್ಲ ಕೆಳಗೆ ದಂಧಕ್ಕೆ ಎಲ್ಲ ತುಂಬಿತ್ತು. ಸೊ ಅಷ್ಟು ಜನ ಬಂದಿದ್ರು. ಸೊ ಭಾಳ ಮಂದಿ ಬಂದಾರ ಅಂತಂದು ನಿನ್ನೆ ಟೀ ಕಪ್ಪ ತಗೊಂಬಂದು ಬಿಟ್ಟಿದ್ವಿ. ಸೊ ಈಗ ಚಹಾ ಮಾಡಿಕೊಟ್ಟು ಈಗ ನೆಕ್ಸ್ಟ್ ನೋಡ್ರಿ ಅವಾಗ ಈಗ ಏನು ಮಾಡ್ಲಿವ ಅಂತಂದು ಕೇಳಿದೆ. ಸೊ ಸಜ್ಜಕ ಮಾಡಿಬಿಡು ಅಂತಂದ್ಲು. ಸೊ ಈಗ ಸಜ್ಜಕ ಮಾಡಾಕಂತೀನಿ ನೋಡ್ರಿ. ಬಿಸಿ ಬಿಸಿತನ ತಿನ್ನಬೇಕು ಈ ಟೈಮ್ನಾಗ, ಜಲ್ದಿ ಆರಾಮಾಗಬೇಕು, ಗಟ್ಟಿಮುಟ್ಟಾಗಬೇಕು ಅಂತಂದ್ರೆ ಬಿಸಿ ಬಿಸಿದನ ತಿನ್ನಬೇಕು. ಸೊ ಎಲ್ಲದಕ್ಕಿಂತ ಬೆಸ್ಟ್ ಅಂತಂದ್ರೆ ಸಜ್ಜಕನ ನೋಡ್ರಿ. ಸೊ ಇದ ಬೆಸ್ಟ್ ಮೆಡಿಸನ್ ಅಂತಂದು ಹೇಳ್ಬೋದು ಆಪ್ರೇಷನ್ ಆದವ್ರಿಗೆ. ಆ್ಯಂಡ್ ಆಳ್ವಿ, ಹಸಿ ತತ್ತಿ, ಸೊ ಹಿಂಗೆ ಕುಡಿದ್ರೆ ಜಲ್ದಿ ಆರಾಮಾಗ್ತೈತಿ.
ಹಾಂ,
ತೊಗೊಂಬರ್ಲ ಮೊಸರು ಹಾಕೇ ತಪ್ಪಾಗ ಮೊಸರು.
ಹಾಕ್ಲಾ? ಪಲ್ಯ ಹಾಕ್ತೀನಿ.
ಎಲ್ಲಾರು ಊಟ ಮಾಡಕತ್ತಾರ, ನಾ ದ್ರಾಕ್ಷಿ ಹಾಕು.
ತಗೋರಿ, ಹಾಕೋರಿ.
ಎಲ್ಲರೂ ಊಟ ಉಣ್ಣಾಕತ್ತಾರ, ನಾ ದ್ರಾಕ್ಷಿ ತಿನ್ನಾಕತ್ತೀನಿ ನೋಡ್ರಿ. ಉಲ್ಯಪ್ಪ ಅಂದನು.
ಬೇಕಂದ್ರೆ ನಿಮಗೂ ತಗೊಂತೀನಿ ಬರ್ರಿ.
ಹ್ಞೂ
ಹಂಗಲ್ಲ. ಮತ್ತು ಎಲ್ಲಾರು ಊಟ ಮಾಡಕತ್ತಾರ್ರಿ, ನಾ ದ್ರಾಕ್ಷಿ ತಿನ್ನಕತ್ತೀನಿ ಫ್ರೆಂಡ್ಸ್ ಮಾಡಿ.
ದ್ರಾಕ್ಷಿ ಅಂತ ತಿನ್ನೋ ಟೈಮ್ ನೋಡಿಕ್ಕಿದ.
ಹಾಲು ಹಾಕೋಣ.
ಹಾಲು ಹಾಕಿನಿಲ್ಲ, ಕಣವಲ್ದ ಅಲ್ಲಿ ಮುಂದೆ ಹಾಕಿಟ್ಟಿನಿ.
ಹ್ಞೂ,
ಹಾಕಿಟ್ಟು ಎಟತ್ತಾತ.
ಚಲೋ ತಪ್ಪ.
ಏನಪ್ಪ? ಹ್ಞೂ
ಮನೆ ತನಕ ಕರ್ಕೊಂಬ ಇಲ್ಲಿ.
ಬೇಡ, ನೀವು ಉಣ್ಣು, ಆಕೆ ಆಡಕತ್ತಾಳ,
ಯಾಕ?
ತಿನ್ನಿಸ್ತೀನಿ.
ನಿನಗಷ್ಟ ಕೊಡ್ತೇನಿ.
ಬೇಡ.
ಏನು ಮಾಡ್ಬೇಡ ಊಟ ತಿಂತಿದ್ದಂಗ.
ಟಮಾಟಿ ಹೆಂಗೆ ಇರ್ತದೆ? ಟಮಾಟಿ ಹೆಂಗೆ?
ಟಮಾಟಿಗಂತೆ ಸಾರಿಗೆ ಹಾಕಕ್ ಬರ್ತಂತ ಅರ್ಧ ಹೆಚ್ಚಿದೆ. ಮುಂಜಾನೆ ಪಲ್ಯ ಹೆಚ್ಚಿದಾಗ ಇಲ್ಲೇ ಐತೆ. ಏನೋ ತೋನಕ್ ಹೋಗ್ಯಾಳ, ಕೈ ಬಿಡ್ಸಳ, ಮನೆ ತುಂಬ ಮಜ್ಜಿಗೆ.
ಅದಕ್ಕೆ ಬರಾಕತ್ತಿಲ್ಲ ಇಲ್ಲಿ.
ಯಾವಾಗದ?
ಅಯ್ಯೋ, ಅವ್ನ ಎದುರ್ಲೆ ದಬ್ಕೊಲಿ, ಹೆಂಗ್ ಮಾಡ್ಲಿ, ಇಟ್ಟ ಕಂದ ಅದು ಮೈ ತುಂಬಾ ಅದು ಎದುರ್ಲೆ ದಬ್ಲಿ ಅಂತ.
ನಮ್ಮ ಮರುವಿ ಒಂದ್ ತೆರಿಗೆ ನೀರು ಉಳಿಸಿದ.
ಅಯ್ಯೋ, ಹಿಂಗ ದಬ್ಬಿದ್ರಿಟ್ಟು ದಾರಿಗೊಕ್ಕವ್, ಹಿಂಗ ದಬ್ಬಿದ್ರಿಟ್ಟು ದಾರಿಗೊಕ್ಕವ್.
ನಿನ್ನೆ ಅರ್ಧ
ಯಾವಾಗದ? ದವಾಖಾನೆಗೆ ಇದ್ದಾಗ ನಾವು
ಒಂದ್ಸರ ಕುಡ್ದ ತುಬುಕ್ ಅಂತ ಬಿಟ್ಟ, ಮತ್ ಇನ್ನೊಂದ್ಸಲ ಕುಡ್ದ ದುಬುಕ್.
ಒಂಬತ್ತು ಗಂಟೆ ಆಗೈತಿ. ಮತ್ತೆಲ್ಲ ಚರ್ಚ್ ಮಾಡಿ ಯಾವ ಮಕ್ಕೊಂದಿ? ಹತ್ತು ಗಂಟೆ ಮಕ್ಕೊಂದಿನ.
ಹಗ್ಲತನ ರಾತ್ರಿ ನಾ ಮಾಡಿದ್ದದು.
ಗುಲಾಬ್ ಸಾಲ ಹಾಕವು.